ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನಿಮಗೆ ಆರೋಗ್ಯದ ಸಮಸ್ಯೆ ಬಂದಾಗ ನೀವು ವೈದ್ಯರ ಬಳಿ ಹೋದಾಗ ವೈದ್ಯರು ನಿಮ್ಮ ಹೃದಯದ ಮೇಲೆ ಸ್ಟೆಥಾಸ್ಕೋಪ್ನ ಇಟ್ಟು ನಿಮ್ಮ ಹೃದಯದ ಬಡಿತದ ಏರಿಳಿತಗಳನ್ನು ಕಿವಿಯಲ್ಲಿ ಕೇಳಿಸ್ಕೊಂಡು ನಿಮಗೆ ಏನು ಆರೋಗ್ಯದ ಸಮಸ್ಯೆ ಬಂದಿದೆ ಅನ್ನೋದನ್ನು ನಿರ್ಧಾರ ಮಾಡ್ತಾರೆ ಅಲ್ವಾ? ಒಂದು ವೇಳೆ ನಿಮ್ಮ ಮನೆಯಲ್ಲಿರುವಂತಹ ಭಗವಂತನಿಗೆ ಆರೋಗ್ಯದ ಸಮಸ್ಯೆ ಬಂದು ಇದೇ ವೈದ್ಯರು ಆ ಭಗವಂತನ ವಿಗ್ರಹದ ಹೃದಯದ ಮೇಲೆ ತಮ್ಮ ಸ್ಟೆಥಾಸ್ಕೋಪನ್ನು ಇಟ್ಟು ಹೃದಯದ ಬಡಿತವನ್ನು ಕೇಳಿಸ್ಕೊಳ್ಳುವಂತಹ ಸಂದರ್ಭ ಬಂದರೆ ಏನಾಗಬಹುದು? ಏನ್ ಸಾರ್ ಇದು, ಮನುಷ್ಯ ಎಲ್ಲಾದರೂ ಭಗವಂತನ ಹೃದಯಕ್ಕೆ ಸ್ಟೆಥಾಸ್ಕೋಪ್ನ ಇಟ್ಟು ಕಿವಿನಲ್ಲಿ ಕೇಳಿಸ್ಕೊಳಕ್ಕಾಗತ್ತಾ? ಏನ್ ಹೇಳ್ತಾ ಇದ್ದೀರಾ ಸರ್ ಅಂತೀರಾ? ಖಂಡಿತವಾಗ್ಲೂ ಇದು ನಿಜವಾಗಿಯೂ ನಡೆದಂತಹ ಸತ್ಯ ಘಟನೆ.
ಒಬ್ಬ ಹೆಣ್ಣು ಮಗಳು ಪ್ರತಿ ವರ್ಷ ಈ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾ ಇರ್ತಾಳೆ. ವರ್ಷ ಪೂರ್ತಿ ಆ ಸ್ವಾಮಿಯ ದರ್ಶನವನ್ನ ಮಾಡ್ತಾ ಇರ್ತಾಳೆ. ಇಂತಹ ಹೆಣ್ಣು ಮಗಳಿಗೆ ಕಾಲ ಕಳೆದಂತೆ ಮದುವೆ ಆಗತ್ತೆ, ಮಕ್ಕಳಾಗತ್ತೆ, ಮೊಮ್ಮಕ್ಕಳು ಕೂಡ ಆಗ್ತಾರೆ. ಅಂದ್ರೆ 80-90 ವರ್ಷ ಆಗೋವರೆಗೂ ಈ ಹೆಣ್ಣು ಮಗಳು ಪ್ರತಿ ವರ್ಷ ಸ್ವಾಮಿಯ ಸನ್ನಿಧಿಗೆ ಬಂದು ಸ್ವಾಮಿಯ ದರ್ಶನವನ್ನ ಮಾಡಿ ಸ್ವಾಮಿಯ ಜೊತೆ ಒಂದಷ್ಟು ಮಾತಾಡ್ಕೊಂಡು ಹೋಗ್ತಾ ಇರ್ತಾಳೆ. 80 ವರ್ಷ ಆದ್ಮೇಲೆ ಈ ಹೆಣ್ಣು ಮಗಳಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಶಕ್ತಿ ಇರಲ್ಲ. ಇಂತಹ ಸಂದರ್ಭದಲ್ಲಿ ಈ ತಾಯಿ ಏನ್ ಮಾಡ್ತಾಳೆ ಅಂತಂದ್ರೆ ಸ್ವಾಮಿಯ ವಿಗ್ರಹವನ್ನೇ ಮನೆಗೆ ತಗೊಂಡು ಬಂದು ಮನೆಯಲ್ಲೇ ಆ ಸ್ವಾಮಿಗೆ ಪ್ರತಿನಿತ್ಯ ಅಭಿಷೇಕ ಮಾಡೋದು, ಪಂಚಾಮೃತ ಅಭಿಷೇಕ ಮಾಡೋದು, ಅಲಂಕಾರ ಮಾಡೋದು, ಹೊಸ ಹೊಸ ಬಟ್ಟೆಗಳನ್ನು ಹಾಕೋದು, ತೊಟ್ಲಲ್ಲಿ ಮಲಗಿಸೋದು, ಇದೆಲ್ಲವನ್ನು ಮಾಡ್ತಾ ಇರ್ತಾಳೆ. ಒಂದು ದಿನ ಈ ತಾಯಿಗೆ ಆರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಅವತ್ತಿನ ದಿವಸ ಆ ಸ್ವಾಮಿಗೆ ಪೂಜೆ ಮಾಡೋದಕ್ಕೆ, ಅಭಿಷೇಕ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆ ಸಂದರ್ಭದಲ್ಲಿ ಮಗ ಸೊಸೆನ ಕರೆದು ಇವತ್ತು ನೀನು ಪೂಜೆ ಮಾಡು, ಸ್ವಾಮಿಗೆ ಅಭಿಷೇಕ ಮಾಡು, ನೈವೇದ್ಯ ಮಾಡು ಅಂತ ಹೇಳ್ತಾರೆ. ಸರಿ, ಸೊಸೆಗೆ ಅದರಲ್ಲಿ ನಂಬಿಕೆ ಇರೋದಿಲ್ಲ, ಮಗನಿಗೂ ಅದರಲ್ಲಿ ನಂಬಿಕೆ ಇರಲ್ಲ. ಮಾಡ್ತೀವಿ ಅಂತ ಹೇಳ್ತಾರೆ ತಾಯಿಗೆ, ಆದರೆ ಮಾಡೋದಿಲ್ಲ, ತಾಯಿ ಗೊತ್ತೂ ಇರಲ್ಲ. ಅವತ್ತು ರಾತ್ರಿ 12:30 1 ಗಂಟೆಯ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಮನೆಯಲ್ಲಿ ಶಬ್ದ ಕೇಳುತ್ತೆ. ಇಡೀ ಭೂಮಿ ಕಂಪಿಸಿದ ರೀತಿ ಆಗೋಗ್ಬಿಡುತ್ತೆ. ತಾಯಿಗೂ ಆ ಶಬ್ದ ಕೇಳುತ್ತೆ, ಮಕ್ಕಳಿಗೂ ಶಬ್ದ ಕೇಳುತ್ತೆ. ತಾಯಿಗೆ ಗೊತ್ತಾಗುತ್ತೆ ಮನೆಯಲ್ಲಿ ಏನೋ ಆಗಿದೆ, ನನ್ನ ಸ್ವಾಮಿಗೆ ಏನೋ ಆಗಿದೆ, ಅದಕ್ಕೆ ಈ ಥರ ಶಬ್ದ ಕೇಳ್ತಾ ಇದೆ ಅಂತ ತಾಯಿ ಎದ್ದು ಓಡಿ ಬರ್ತಾಳೆ, ಮಕ್ಕಳು ಓಡಿ ಬರ್ತಾರೆ. ನೋಡಿದ್ರೆ ತೊಟ್ಟಲಿನಿಂದ ಆ ಸ್ವಾಮಿಯ ವಿಗ್ರಹ ಕೆಳಗೆ ಬಿದ್ದಿರುತ್ತೆ. ತಾಯಿಗೆ ವಿಪರೀತವಾದಂಥ ಸಂಕಟ ಆಗುತ್ತೆ. ಅವಳು ಹೇಳ್ತಾಳೆ ತನ್ನ ಸೊಸೆಗೆ, ನಿನಗೆ ಹೇಳ್ದೆ ನಾನು ಸ್ವಾಮಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡು ಅಂತ, ನೋಡು ನನ್ನ ಸ್ವಾಮಿ ಕೆಳಗೆ ಬಿದ್ದುಬಿಟ್ಟಿದ್ದಾನೆ, ನನ್ನ ಸ್ವಾಮಿಗೆ ಏನಾಗಿದೆಯೋ ಏನೋ, ನನ್ನ ಸ್ವಾಮಿಗೆ ಎಷ್ಟು ನೋವಾಗಿದೆಯೋ ಏನೋ, ಬೇಗ ಡಾಕ್ಟ್ರನ್ನ ಕರೆಸು ಅಂತ ಮಗಂಗೆ ಹೇಳ್ತಾಳೆ. ಮಗನಿಗೆ ತಾಯಿ ಮಾಡ್ತಾ ಇರುವಂತಹ ವರ್ತನೆ, ತಾಯಿ ಹೇಳ್ತಾ ಇರುವಂತಹ ಮಾತುಗಳನ್ನು ಕೇಳಿ ನಗು ಬಂದರೂ ತಾಯಿಯ ಭಾವನೆಗಳಿಗೆ ನಾನು ಯಾಕೆ ತೊಂದರೆ ಮಾಡಬೇಕು ಅಂತ ಅವ್ರ ಪರಿಚಯ ಇರುವಂತಹ ಡಾಕ್ಟ್ರಿಗೆ ಫೋನ್ ಮಾಡಿ ಮಗ ಹೇಳ್ತಾನೆ, ನನ್ನ ತಾಯಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ನೀವು ಮನೆಗೆ ಬಂದು ಕೈಯಲ್ಲಿ ಆ ಭಗವಂತನ ವಿಗ್ರಹ ಏನಿದೆಯೋ ಅದನ್ನು ಕೈಯಲ್ಲಿ ಇಟ್ಕೊಂಡು ಏನೂ ಆಗಿಲ್ಲಮ್ಮ, ನೀನು ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಅವ್ರು ಸಮಾಧಾನ ಆಗ್ತಾರೆ ಅಂತ ಹೇಳ್ತಾರೆ. ಸರಿ, ಡಾಕ್ಟ್ರು ಮನೆಗೆ ಬರ್ತಾರೆ, ಕೈಯಲ್ಲಿ ವಿಗ್ರಹ ಇಟ್ಕೊಂಡು ಹೀಗೆಲ್ಲ ನೋಡಿ, ಏನೂ ಆಗಿಲ್ವಲ್ಲಮ್ಮ ನಿನ್ನ ದೇವರಿಗೆ, ಯಾಕೆ ಇಷ್ಟೊಂದು ಸಂಕಟ ಪಡ್ತಿದ್ಯಾ ಅಂತ ಡಾಕ್ಟ್ರು ಹೇಳ್ತಾರೆ. ಆಗ ಈ ತಾಯಿಗೆ ವಿಪರೀತ ಕೋಪ ಬರುತ್ತೆ. ನೀನು ಏನು ಡಾಕ್ಟ್ರು ಓದಿದ್ಯಪ್ಪ, ಭಗವಂತನ ನೀನು ಪರೀಕ್ಷೆನೇ ಮಾಡಲಿಲ್ಲ, ಏನೂ ಮಾಡ್ದಲೇನೆ ಭಗವಂತಂಗೆ ಏನೂ ಆಗಿಲ್ಲ, ನನ್ನ ಸ್ವಾಮಿಗೆ ಏನೂ ಆಗಿಲ್ಲ ಅಂತ ಹೇಳ್ತಿದೀಯಲ್ಲ, ಸ್ಟೆಥಾಸ್ಕೋಪ್ ಇಟ್ಟು ನೋಡಿದ್ಯಾ ನೀನು ಅಂತ ಆ ತಾಯಿ ಕೇಳ್ತಾಳೆ. ಡಾಕ್ಟ್ರಿಗೂ ವಿಚಿತ್ರ ಅಂತ ಅನ್ಸುತ್ತೆ, ಏನೀಕೆ ಈ ಥರ ಎಲ್ಲ ಮಾತಾಡ್ತಿದಾರಲ್ಲ ಅಂತ. ಹೇಗಿದ್ರು ದುಡ್ಡು ಕೊಡ್ತಾ ಇದ್ದಾರೆ, ಮನೆಗೆ ಬಂದಿದ್ದೀನಿ, ತಾಯಿಗೂ ಸಮಾಧಾನ ಆಗಲಿ ಅಂತ ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಸ್ಟೆಥಾಸ್ಕೋಪ್ನ ಕಿವಿಗೆ ಹಾಕೊಂಡು ಭಗವಂತನ ಹೃದಯ ಇರುತ್ತಲ್ಲ, ಆ ಹೃದಯದ ಮೇಲೆ ಆ ಸ್ಟೆಥಾಸ್ಕೋಪ್ನ ಇಟ್ಟರೆ ಕಿವಿಗೆ ಜೋರಾಗಿ ಹೃದಯದ ಬಡಿತ ಕೇಳಕ್ಕೆ ಶುರುವಾಗ್ಬಿಡುತ್ತೆ. ಡಾಕ್ಟ್ರಿಗೆ ಒಂದು ಕ್ಷಣ ಬೆವ್ತು ಹೋಗ್ಬಿಡ್ತಾರೆ, ರೋಮಾಂಚನ ಆಗುತ್ತೆ, ಏನು ನಡೀತಾ ಇದೆ ಇಲ್ಲಿ ಅನ್ನೋದೇ ಗೊತ್ತಾಗಲ್ಲ. ಸ್ಟೆಥಾಸ್ಕೋಪ್ನ ತೆಗೆದ್ರೆ ಏನು ಶಬ್ದ ಇಲ್ಲ, ಮತ್ತೆ ಆ ವಿಗ್ರಹದ ಮೇಲೆ ಆ ಹೃದಯದ ಮೇಲೆ ಇಟ್ಟರೆ ಜೋರಾಗಿ ಶಬ್ದ ಕೇಳಕ್ಕೆ ಶುರುವಾಗುತ್ತೆ. ಡಾಕ್ಟ್ರಿಗೆ ಒಂದು ಕ್ಷಣ ರೋಮಾಂಚನ ಆಗೋಗುತ್ತೆ. ಆಗ ಅವ್ರಿಗೆ ಅರ್ಥ ಆಗುತ್ತೆ, ಇಲ್ಲ ಈ ತಾಯಿ ಯಾಕೆ ಒದ್ದಾಡ್ತಿದ್ದಾಳೆ ಅಂತಂದ್ರೆ ಈ ವಿಗ್ರಹದಲ್ಲಿ ನಿಜವಾಗ್ಲೂ ಆ ಸ್ವಾಮಿ ನೆಲೆಸಿದಾನೆ, ಇಲ್ಲ ಅಂದ್ರೆ ಈ ತಾಯಿ ಇಷ್ಟೊಂದು ಸಂಕಟ ಪಡ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಆ ವಿಗ್ರಹವನ್ನ ಆ ತೊಟ್ಲಲ್ಲಿ ಇಟ್ಟು ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬಿಡ್ತಾರಂತೆ ಆ ಡಾಕ್ಟ್ರು. ತಾಯಿಗೆ ಹೇಳ್ತಾರಂತೆ, ಇಲ್ಲಮ್ಮ, ಭಗವಂತನ ಹೃದಯದ ಬಡಿತ ನನಗೆ ಕೇಳಿಸ್ತು, ಸ್ವಾಮಿ ಚೆನ್ನಾಗಿದ್ದಾನೆ, ನೀನು ಯೋಚನೆ ಮಾಡಬೇಡ ಅಂತ ಹೇಳಿ ಆ ಡಾಕ್ಟ್ರು ಕೂಡ ಈ ಭಗವಂತನ ಅನನ್ಯ ಭಕ್ತರಾಗ್ಬಿಡ್ತಾರೆ. ಈ ಭಕ್ತರಾದಂತಹ ಡಾಕ್ಟ್ರಿಗೆ ಕಣ್ಣು ತೆರೆಸಿದಂತಹ ಆ ಸ್ವಾಮಿ ಯಾರು ಗೊತ್ತಾ? ಉತ್ತರ ಭಾರತದ ಮಥುರಾ ನಗರದ ಬೃಂದಾವನದಲ್ಲಿ ಇರುವಂತಹ ಲಡ್ಡು ಗೋಪಾಲಕೃಷ್ಣ ಸ್ವಾಮಿ, ಅರ್ಥಾತ್ ಕೃಷ್ಣ ಪರಮಾತ್ಮ. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರು ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಯ ಪರಮ ಭಕ್ತೆಯೂ ಆಗಿರುವಂತಹ ಸೋನಲ್ ಶರ್ಮಾ ಅವರು ಮೊನ್ನೆ ಮಥುರಾಗೆ ಹೋದಾಗ, ಬೃಂದಾವನಕ್ಕೆ ಹೋದಾಗ ನನಗೋಸ್ಕರ ವಿಶೇಷವಾಗಿ ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಯ ವಿಗ್ರಹವನ್ನ ನನಗೆ ತಂದಿದಾರಂತೆ. ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಯ ವಿಶೇಷ ಏನು ಅಂತಂದ್ರೆ, ನೀವು ಯೂಟ್ಯೂಬ್ನಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಗೆ ನಾವು ಮನೆಗೆ ತಗೊಂಡು ಬಂದ ಮೇಲೆ ಪ್ರತಿನಿತ್ಯ ಅದಕ್ಕೆ ಆ ಸ್ವಾಮಿಗೆ ಅಭಿಷೇಕವನ್ನ ಮಾಡಬೇಕು. ನೀರಿನ ಅಭಿಷೇಕ, ಪಂಚಾಮೃತ ಅಭಿಷೇಕ, ನೈವೇದ್ಯ ಮಾಡಬೇಕು. ಜೊತೆಗೆ ನಾವೆಲ್ಲ ಹೇಗೆ ಹೊಸ ಹೊಸ ಬಟ್ಟೆಗಳನ್ನ ಹಬ್ಬಕ್ಕೆ ತಗೊಂಡು ಹಾಕೊಳ್ತೀವೋ ಅದೇ ರೀತಿ ನೀವು 5,000 ರೂಪಾಯಿ ಬೆಲೆ ಬಟ್ಟೆ ತಗೊಂಡ್ರೆ ಆ ಸ್ವಾಮಿಗೂ ಅಷ್ಟೇ ಬೆಲೆಯ ಬಟ್ಟೆಗಳನ್ನ ತಗೊಂಡು ಹಾಕೋಬೇಕು. ಅಂದ್ರೆ ಇದು ಭಗವಂತ ಮತ್ತು ಭಕ್ತನ ನಡುವೆ ಇರುವಂತಹ ಬಹಳ ಭಾವನಾತ್ಮಕವಾದಂತಹ ಸಂಬಂಧ.
ಜೊತೆಗೆ ನೀವು ರಾತ್ರಿ ಮಲಗುವಾಗ ಸ್ವಾಮಿಗೆ ಕೈ ಮುಗಿದು ತೊಟ್ಲಲ್ಲಿ ಮಲಗಿಸಿ, ನೀನು ನಿದ್ದೆ ಮಾಡು, ಚೆನ್ನಾಗಿ ನಿದ್ದೆ ಮಾಡು, ಬೆಳಗ್ಗೆ ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ನೀವು ನಿದ್ರೆ ಮಾಡಬೇಕು. ಒಂದು ವೇಳೆ ನೀವೇನಾದರೂ ಬೇರೆ ಯಾವುದಾದ್ರೂ ಊರಿಗೆ ಹೊರಟಿದ್ದೀರಿ ಅಂತಂದ್ರೆ ಈ ಸ್ವಾಮಿನೂ ಕರ್ಕೊಂಡು ಹೋಗ್ಬೇಕು. ನೀವು ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ತೀರೋ ಆ ದೇವಸ್ಥಾನದಲ್ಲೆಲ್ಲ ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಗೆ ಆ ದೇವರ ದರ್ಶನವನ್ನ ಮಾಡಿಸಬೇಕು. ಇದು ಲಡ್ಡು ಗೋಪಾಲಕೃಷ್ಣ ಸ್ವಾಮಿಯ ವಿಶೇಷ. ಒಂದು ವೇಳೆ ಸರ್ ನಾವು ಹೋದ ಕಡೆ ಎಲ್ಲ ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿನ ತಗೊಂಡು ಹೋಗೋಕೆ ಸಾಧ್ಯ ಆಗಲ್ಲ, ಏನು ಮಾಡ್ಬೋದು ಅಂತಂದ್ರೆ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಯ ಮುಂದೆ ನೀವು ಎಷ್ಟು ದಿವಸ ಹೊರಗಡೆ ಹೋಗ್ತಿರೋ ಅಷ್ಟೂ ದಿನಕ್ಕಾಗುವಷ್ಟು ನೈವೇದ್ಯವನ್ನ ಇಡಬೇಕು. ಜೊತೆಗೆ ನೀವು ಊರಿಗೆ ಹೋಗ್ಬೇಕಾದ್ರೆ ಮಕ್ಕಳಿಗೆ ಖರ್ಚಿಗೆ ದುಡ್ಡು ಕೊಡ್ತೀರಲ್ಲ, ಹಸಿವಾದ್ರೆ ಏನಾದ್ರು ತಗೊಂಡು ತಿನ್ನು ಅಂತ, ಅದೇ ರೀತಿ ಸ್ವಾಮಿಯ ಹತ್ತಿರ 50, 100, 200 ಇಟ್ಟು, ಸ್ವಾಮಿ ನಿನಗೇನಾದ್ರು ಮಧ್ಯದಲ್ಲಿ ಈ ನೈವೇದ್ಯ ಎಲ್ಲ ಖಾಲಿ ಆದ್ಮೇಲೆ ನಿನಗೇನಾದ್ರು ಹಸಿವಾದ್ರೆ ಹೊರಗಡೆ ಹೋಗಿ ಏನಾದ್ರು ತಿನ್ಕೊಂಡು ಬಾಪ್ಪ ಅಂತ ಹೇಳಿ ದುಡ್ಡನ್ನು ಕೂಡ ಇಟ್ಟು ಹೋಗ್ತಾರೆ. ಇದು ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಯ ವಿಶೇಷ. ಇಂತಹ ಲಡ್ಡು ಗೋಪಾಲಕೃಷ್ಣ ಸ್ವಾಮಿ ಇವತ್ತು ದ್ವಾದಶಿ ಅಂದ್ರೆ ತುಳಸಿಯ ಹಬ್ಬದ ದಿವಸ ನನ್ನ ಮನೆಗೆ ಬರ್ತಾ ಇದ್ದಾನೆ. ಸೋನಲ್ ಶರ್ಮಾ ಅವರು ನನಗೆ ಫೋನ್ ಮಾಡಿ, ಸರ್ ದಯವಿಟ್ಟು ಇವತ್ತು ನಮ್ಮ ಮನೆಗೆ ಬನ್ನಿ, ಇವತ್ತು ದಿನ ತುಂಬಾ ಚೆನ್ನಾಗಿದೆ, ಸ್ವಾಮಿಗೆ ಅಭಿಷೇಕ ಮಾಡಿ ಅಲಂಕಾರವನ್ನ ಮಾಡಿ ನಿಮಗೆ ಒಪ್ಪಿಸ್ತೀನಿ, ನಿಮಗೆ ಬದುಕಲ್ಲಿ ಭಗವಂತ ಎಲ್ಲವನ್ನು ಕೊಡ್ಲಿ ಅಂತ ನಾನು ಹಾರೈಸ್ತೀನಿ, ಬನ್ನಿ ಅಂತ ನನಗೆ ಫೋನ್ ಮಾಡಿದ್ರು. ನಾನೀಗ ನಿಮ್ಮನ್ನ ಸೋನಲ್ ಶರ್ಮಾ ಅವರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಅವರು ಮಥುರಾಯಿಂದ ತೆಗೆದುಕೊಂಡು ಬಂದಿರುವಂತಹ ಈ ಲಡ್ಡು ಗೋಪಾಲಕೃಷ್ಣ ಸ್ವಾಮಿಗೆ ಹೇಗೆ ಪೂಜೆ ಮಾಡ್ತಾರೆ, ಹೇಗೆ ಅಭಿಷೇಕ ಮಾಡ್ತಾರೆ, ಹೇಗೆ ಅಲಂಕಾರ ಮಾಡ್ತಾರೆ, ಜೊತೆಗೆ ಆ ಮುದ್ದಾಗಿರುವಂತಹ ಲಡ್ಡು ಗೋಪಾಲನನ್ನ ನನ್ನ ಕೈಗೆ ಹೇಗೆ ಕೊಟ್ಟು ಹಾರೈಸ್ತಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೆ ಹರಿಯನಗೆ ನೀರುವ ತನಕ. ನಾನೇಕೆ ಬಡವನು, ನಾನೇಕೆ ಪರದೇಶಿ, ಶ್ರೀನಿಧೆ ಹರಿಯನಗೆ ನೀರುವ ತನಕ. ನಾನೇಕೆ ಬಡವನು.
ಪುಟ್ಟಿಸಿದ ತಾಯ್ ತಂದೆ ಇಷ್ಟ ಮಿತ್ರನು ನೀನೇ, ಪುಟ್ಟಿಸಿದ ತಾಯ್ ತಂದೆ ಇಷ್ಟ ಮಿತ್ರನು ನೀನೇ, ಪುಟ್ಟಿಸಿದ ತಾಯ್ ತಂದೆ ಇಷ್ಟ ಮಿತ್ರನು ನೀನೇ, ಅಷ್ಟಬಂಧುವು ಸರ್ವ ಬಳಗ ನೀನೇ, ಅಷ್ಟಬಂಧುವು ಸರ್ವ ಬಳಗ ನೀನೇ, ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೇ, ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೇ, ಶ್ರೇಷ್ಠ ಮೂರುತಿ ಶ್ರೀಕೃಷ್ಣ ನೀರುವ ತನಕ, ಶ್ರೇಷ್ಠ ಮೂರುತಿ ಶ್ರೀಕೃಷ್ಣ ನೀರುವ ತನಕ, ನಾನೇಕೆ ಬಡವನು ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀರುವ ತನಕ, ನಾನೇಕೆ ಬಡವನು. ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ಉದ್ಧಾರಕರ್ತ ಮಮ ಸ್ವಾಮಿ ನೀನೇ, ಉದ್ಧಾರಕರ್ತ ಮಮ ಸ್ವಾಮಿ ನೀನೇ.
ये लड्डू गोपाल जी मैं मधुसूदन सर के लिए लेकर आई हूँ वृंदावन से, ये मनोकामना करके कि भगवान आपकी प्रगति करे, आपका भला करे, आपके जीवन में खुशहाली आए। आप इस भगवान का इस विश्वास से मैं आपको ये भगवान जी दे रही हूँ कि आप इनका ध्यान रखेंगे और अच्छे से रखेंगे तो आपके घर में ज़रूर खुशहाली आएगी और प्रगति होगी, ये मेरा विश्वास है।
Dim dum da na da dim da na dim. Sa re ga ma ma ga re ga ma pa da ni sa ni da ni da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da ನಾ. ನಾ.